Bharath, ನಾನು ಆರಂಭದಲ್ಲೇ ಹೇಳ್ದಾಗೆ ಸೊ challenging star darshan ಅವರು ನೀವು ಶುರು ಮಾಡಿರ್ತಕ್ಕಂಥ ಸಿನಿಮಾ ಅಂದ್ರೆ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಸಿನಿಮಾ ನೀನ್ ಮುಗಿಸ್ತೀಯಾ ಅಥವಾ ನಾವು ನಿನ್ನನ್ನ ಮುಗಿಸ್ಬೇಕಾ ಅಂತ ವಾರ್ನಿಂಗ್ ಕೊಟ್ಟಿರ್ತಕ್ಕಂಥದ್ದು ನಿಜಾನಾ ಅಥವಾ ಅದ್ರಲ್ಲೇನಾದ್ರೂ ಸುಳ್ಳು ಅಂಶ ಇದೆಯಾ ಅಥವಾ ಏನು ಅಂತ?
ಅದ್ರಲ್ಲಿ ನೀವೇನು ಆಡಿಯೋ ಕೇಳಿದಿರೋ ಅದೆಲ್ಲ ಖಂಡಿತ ನಿಜಾನೇ. ಬಟ್ ಆ ಆಡಿಯೋ ಸ್ವಲ್ಪ ಕಟ್ ಆಗಿದೆ. ಬಿಫೋರ್ ಆಗಿ ಏನು ಮಾಡ್ತಾರೆ, ಆ ಹೀರೋ ಏನಿದ್ರು ಆ ಹೀರೋ ಹೆಸರು ಹೇಳೋಕ್ಕಾಗಲ್ಲ ನಾನು. ನೀವು ಗೂಗಲ್ ಮಾಡಿದ್ರೆ ಆ ಹೀರೋ ಯಾರು ಅಂತ ಗೊತ್ತಾಗ್ತಾರೆ. Because of ನನಗೆ ಇಂಜೆಕ್ಷನ್ ಆರ್ಡರ್ ಇದೆ ಅವ್ರ ಕಡೆಯಿಂದ, ಹಾಗಾಗಿ ಅವ್ರ ಹೆಸರು ಮಾತಾಡೋಂಗಿಲ್ಲ. ಆ ಹೀರೋ ಬಂದು ನನಗೆ ಫೋನ್ ಮಾಡಿಕೊಡ್ತಾರೆ darshan ಸರ್ಗೆ, ಒಂದು ನಿಮಿಷ ಅಣ್ಣ ಮಾತಾಡ್ತಾರೆ ಅಂತ ಹೇಳಿ ಕೊಡ್ತಾರೆ. ಕೊಟ್ಟಾಗ darshan ಸರ್ ಆ ಥರ ಮಾತಾಡಿದ್ದಾರೆ ನನಗೆ.
ನೀವು ಸಿನಿಮಾ ಶುರು ಮಾಡಿದಾಗ ಖುದ್ದು darshan ಸರ್ ಬಂದು ಮಗ ಒಳ್ಳೇದಾಗ್ಲಿ ಅಂತ ಶುಭ ಅಂದ್ರೆ ನಿಮ್ಗೆ ಹಾರೈಸಿ ಸಿನಿಮಾ ಶುರು ಮಾಡಿಕೊಟ್ಟಿದ್ರು. ಸೊ ಸಿನಿಮಾನ ಅಷ್ಟೇ ಅದ್ದೂರಿಯಾಗಿ ಶುರು ಮಾಡಿದವರು ಸಿನಿಮಾ ಸ್ಟಾಪ್ ಮಾಡುವಂತ ಸನ್ನಿವೇಶ ಯಾಕೆ ಬಂತು? ಸಿನಿಮಾ ಸ್ಟಾಪ್ ಮಾಡಿದ್ದಕ್ಕೆ ಖುದ್ದು darshan ರಿಯಾಕ್ಟ್ ಆಗುವಂತ ಸಂದರ್ಭ ಬರುತ್ತೆ, ಯಾಕಂದ್ರೆ ಅವರ ಗೆಳೆಯನೇ ಆ ಸಿನಿಮಾದ ಹೀರೋ ಆಗಿದ್ರು. ಸೊ ಸಿನಿಮಾ ಯಾಕೆ ಸ್ಟಾಪ್ ಆಯ್ತು ಪರ್ಟಿಕ್ಯುಲರ್ಲಿ ಅಂತ?
ಅದು ಸ್ಟಾಪ್ ಆಗಿದ್ದು ಅನ್ನೋದಕ್ಕೆ ಕಾರಣ ನಾವು ಬ್ರೇಕ್ ತೊಗೊಂಡಿದ್ವಿ. ಯಾಕಂದರೆ ಅದಕ್ಕೆ ಸ್ಕ್ರಿಪ್ಟ್ ವರ್ಕ್ ಕಂಪ್ಲೀಟ್ ಆಗಿರಲಿಲ್ಲ, ಇದು ಡೈಲಾಗ್ ವರ್ಷನ್ ಕಂಪ್ಲೀಟ್ ಆಗಿರಲಿಲ್ಲ. ಒಂದು ಸ್ಕೆಡ್ಯೂಲ್ ಮಾಡಾದ್ಮೇಲೆ ಇನ್ನೊಂದು ನೆಕ್ಸ್ಟ್ ಸ್ಕೆಡ್ಯೂಲ್ಗೆ ತುಂಬ ದೊಡ್ಡ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ವಿ. ಅದು ಸೆಕೆಂಡ್ ಸ್ಕೆಡ್ಯೂಲ್ ಬಂದರೆ ಒಂದು 20-25 ದಿವಸ ಏನೋ ನಾವು ಪ್ಲ್ಯಾನ್ ಮಾಡಿದ್ವಿ. ಆ 20-25 ದಿವಸಕ್ಕೆ ಹತ್ತತ್ರ 1.5-2 ಕೋಟಿ ದುಡ್ಡು ಬೇಕಿತ್ತು ನಮಗೆ. ಸೊ ಹಂಗಾಗಿ ನಾನು ಟೈಮ್ ತೊಗೊಂಡಿದ್ದೆ. ಮತ್ತು ಇನ್ನೊಂದು ಕಡೆ ನಮಗೆ ಮೋರೋವರ್ ಅದೇ ಹೇಳಿದ್ನಲ್ಲ, ಡೈಲಾಗ್ ಕಂಪ್ಲೀಟ್ ಆಗಬೇಕಿತ್ತು. ಸೊ ಎಲ್ಲದಕ್ಕೂ ಟೈಮ್ ಬೇಕಾಗಿತ್ತು. ಅದೇ ಟೈಮಲ್ಲಿ ನನಗೆ 2 ಕೋಟಿ ನನ್ನ ಹತ್ರ ಫಂಡ್ಸ್ ಇರಲಿಲ್ಲ, 2 ಕೋಟಿ. ಅದಕ್ಕೆ ಇದೇ ನಮ್ಮ ಹೀರೋ ಆಗಲಿ ನಮ್ಮ ಆ ಸಿನಿಮಾದ ಡೈರೆಕ್ಟರ್ ಆಗಲಿ ಇಬ್ಬರು ಕರ್ಕೊಂಡೋಗಿ ಮಾತಾಡ್ತಾರೆ ನನ್ನ ಹತ್ರ. ನಮ್ಮ ತಾಯಿಯವ್ರ ಹತ್ರ ಬಂದು ಕನ್ವಿನ್ಸ್ ಮಾಡ್ತಾರೆ ಫಸ್ಟು. ಆಮೇಲೆ ನನ್ನ ಹತ್ರ ಹೇಳ್ತಾರೆ, ನಾನು ಇಲ್ಲ ಒಪ್ಪೋದೇ ಇಲ್ಲ ಅಂತ ಹೇಳ್ತೀನಿ. ನಮ್ಮ ತಾಯಿಯವ್ರ ಹತ್ರ ಮಾತಾಡಿ ಕನ್ವಿನ್ಸ್ ಮಾಡಿ ನಮ್ಮ ತಾಯಿಗೆ. ಆಮೇಲೆ ನಮ್ಮ ತಾಯಿ ಹೇಳ್ತಾರೆ, ಹೋಗ್ಬಿಟ್ಟು ನೀನು ಮಾತಾಡು ಅದೇನಿದೆಯೋ ಅಂತ. ಏನು ಅಂದರೆ 2 ಕೋಟಿ ಫೈನಾನ್ಸು darshan ಸರೇ ಕೊಡಿಸ್ತಾರೆ ವಿತೌಟ್ ಇಂಟ್ರೆಸ್ಟು ಅಂತ ಎಲ್ಲ ಹೇಳಿ ಕನ್ವಿನ್ಸ್ ಮಾಡ್ತಾರೆ. ನಾನು ಹೀಲ್ಡ್ ಆಗ್ಬಿಡ್ತೀನಿ ಅವ್ರ ಮುಂದೆ ಅಂತ ಹೇಳಿ ಇದು ಮಾಡಿದಾಗ ಅವರು ಹೀರೋ ಮತ್ತು ಡೈರೆಕ್ಟ್ರು ಇಬ್ಬರು ಹೇಳ್ತಾರೆ, ನಾವು ಆ ಥರ ಎಲ್ಲ ಟ್ರೀಟ್ ಮಾಡಲ್ಲ ಸರ್, ಯಾವತ್ತಿದ್ರು ನೀವು ನಮ್ಮ ನಿರ್ಮಾಪಕರೇ, ಅಣ್ಣನೇ ಬಾಯಿ ತುಂಬ ನಿಮ್ಮನ್ನ ನಿರ್ಮಾಪಕರೇ ಅಂತ ಕರಿಬೇಕಾದ್ರೆ ನಾವು ಆ ಥರ ಮಾಡಲ್ಲ, ದಯವಿಟ್ಟು ಬನ್ನಿ ಸರ್ ಅಂತ. darshan ಸರ್ ಹತ್ರ ಹೋಗ್ತೀವಿ, ಎಲ್ಲ ಫಿಕ್ಸ್ ಆಗುತ್ತೆ. ಅವ್ರು ನಂಗೆ ಫೈನಾನ್ಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಒಂದು ದಿವಸ ಹೇಳಿರ್ತಾರೆ, ಆ ದಿವಸಕ್ಕೆ ನಾವು ಕಾಯ್ತಾ ಇರ್ತೀವಿ. ಅಂದರೆ ಒಂದು 4-5 ಡೇಸ್ ಟೈಮ್ ಆದಮೇಲೆ ಬಾ ಅಂತ ಹೇಳಿರ್ತಾರೆ. ಇದೆಲ್ಲ ಬಡ್ಜೆಟ್ ಎಲ್ಲ ರೆಡಿ ಮಾಡಿಕೊಂಡು ಫಂಡ್ಸು ಹಂತ ಹಂತವಾಗಿ ನಿಂಗೆ ರಿಲೀಸ್ ಮಾಡಿಸ್ತಾ ಹೋಗ್ತೀನಿ ಅಂತ. ರಿಲೀಸ್ ಆ ಟೈಮಲ್ಲಿ ಕರೆಕ್ಟಾಗಿ ಅವತ್ತಿನ ದಿವಸನೇ 29th of October 2021 ನೀವೇನಾಗಿದೆ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು. ಅಪ್ಪು ಸರ್ ತೀರ್ಕೊಂಡಿದ್ದ ದಿವಸ ಅವತ್ತೇ 1 ಗಂಟೆಗೆ ಕ್ರಾಂತಿ ಸೆಟ್ಟು, ಯಾವುದು ಟೊರಿನೋ ಫ್ಯಾಕ್ಟ್ರಿ ಅಂತ ಇದೆ RR Nagar ಇದ್ರ ಆರ್ಚ್ ಎದುರಿಗೆ, ಅಲ್ಲಿ ಮೀಟಿಂಗ್ ಫಿಕ್ಸ್ ಮಾಡಿರ್ತಾರೆ. ಆ ಟೈಮಲ್ಲಿ ಈ ಥರ ಒಂದು ಅಪ್ಪು ಸರ್ದಾಗುತ್ತೆ. ಅಲ್ಲಿಂದ ನಾವು ಸುಮ್ಮನೆ ಆಗೋಗ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.